ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವಿದ್ಯಾಶ್ರೀ. ಇಂದು ನಾನು ನಿಮ್ಮೆಲ್ಲರಿಗೂ ಒಂದು ಬಸವಣ್ಣನವರ ವಚನ ಹಾಗೂ ಆ ವಚನದ ಅರ್ಥವನ್ನ ಹೇಳಲು ಬಯಸುತ್ತೇನೆ. ನಮ್ಮ ವಚನ ಹೀಗಿದೆ: ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ನೋಡಿ, ಬಸವಣ್ಣವರು ಎಷ್ಟೊಂದು ಚೆನ್ನಾಗಿ ನಾವು ನಮ್ಮ ಜೀವನದಲ್ಲಿ ಹೇಗಿರಬೇಕು, ಯಾವ ಯಾವ ಗುಣಗಳನ್ನು ನಾವು ಹೊಂದಿರಬೇಕು ಅಂತ ತಮ್ಮ ವಚನದ ಮೂಲಕ ಹೇಳಿದ್ದಾರೆ. ನೋಡಿ, ಕಲಬೇಡ ಕೊಲಬೇಡ. ಕಲಬೇಡ ಅಂತಂದ್ರೆ ಏನು? ಕಳ್ಳತನವನ್ನ ನೀನು ಮಾಡಬೇಡ, ಪರರ ವಸ್ತುವನ್ನ ಅವರ ಅನುಮತಿ ಇಲ್ಲದೆ ನೀನು ಮುಟ್ಟಬೇಡ, ತೆಗೆದುಕೊಳ್ಳಬೇಡ, ಕೊಲ್ಲಬೇಡ, ಯಾವ ಜೀವಿಗೂ ಕೂಡ ನೀನು ಹಿಂಸೆಯನ್ನ ಮಾಡಬೇಡ, ಕೊಲೆ ಮಾಡುವಷ್ಟು ಕ್ರೂರಿ ನೀನಾಗಬೇಡ, ಹುಸಿಯ ನುಡಿಯಲು ಬೇಡ. ನೀನು ಯಾವುದೇ ಕಷ್ಟದಲ್ಲಿರು, ಎಂತಹ ಸ್ಥಿತಿಯಲ್ಲಿದ್ದರೂ ಕೂಡ ಸತ್ಯವನ್ನೇ ಮಾತಾಡು, ಸುಳ್ಳನ್ನ ಮಾತನಾಡಬೇಡ, ಹುಸಿಯ ಮಾತನಾಡಬೇಡ ಅಂತ ಬಸವಣ್ಣನವರು ತಮ್ಮ ವಚನದ ಮೂಲಕ ನಮಗೆ ಹೇಳಿದ್ದಾರೆ. ಮುನಿಯಬೇಡ. ಮುನಿಯಬೇಡ ಅಂತಂದ್ರೆ ಬಡವರು ದೀನರ ಮೇಲೆ ಆಗ್ಲಿ, ಗುರು ಹಿರಿಯರ ಮೇಲೆ ನೀನು ಅನ್ಯತೆಯಿಂದ ಸಿಟ್ಟಾಗಬೇಡ, ಮುನಿಸಿಕೊಳ್ಳಿಕ್ಕೆ ಹೋಗಬೇಡ, ಯಾರ ಮೇಲೂ ಕೂಡ ನಿನ್ನ ಸಿಟ್ಟಿನ ದರ್ಪವನ್ನ ಹೀರಬೇಡ. ಇದಿರು ಹಳಿಯಲು ಬೇಡ. ನೋಡಿ, ಇದಿರು ಹಳಿಯಲು ಬೇಡ ಅಂತಂದ್ರೆ ಯಾರನ್ನು ಕೂಡ ನೀನು ಜರಿಯಬೇಡ. ಅಯ್ಯೋ ನೀನ್ ಹೀಗಿದ್ದೀಯಾ, ಈ ತರ ಇದ್ದೀಯಾ, ಹಂಗಿದ್ದೀಯಾ, ಯಾಕೆ ಹೀಗೆ, ನಿನಗಿಂತ ನಾನೇ ಶ್ರೇಷ್ಠ ಅಂತ ಬೇರೆಯವರನ್ನ ಜರಿಯಲು ಹೋಗ್ಬಾರ್ದು, ಬೇರೆಯವರನ್ನ ನಾವು ಅವಮಾನವನ್ನ ಮಾಡಬಾರ್ದು. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ನೋಡಿ, ಈ ಮೇಲಿರುವಂತಹ ಎಲ್ಲಾ ಸದ್ಗುಣಗಳು ನಮ್ಮಲ್ಲಿದ್ದರೆ ಅದು ನಮ್ಮ ಆಂತರ್ಯದ ಆಂತರ್ಯವನ್ನು ಕೂಡ ಶುದ್ಧೀಕರಣ ಮಾಡುತ್ತೆ, ಬಾಹಿರ್ ಕೂಡ ಶುದ್ಧಿ ಮಾಡುತ್ತೆ, ಬಾಹ್ಯ ದೇಹವನ್ನು ಕೂಡ ಶುದ್ಧಿ ಮಾಡುತ್ತೆ. ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ನೋಡಿ, ಈ ಮೇಲಿರುವಂತಹ ಎಲ್ಲಾ ಸದ್ಗುಣಗಳನ್ನ ನಾವು ಹೊಂದಿದ್ದೇ ಆದರೆ ನಾವು ನಮ್ಮ ಕೂಡಲ ಸಂಗಮ ದೇವನನ್ನ ಒಲಿಸಿಕೊಳ್ಳಲು ಯಾವುದೇ ತರಹ ಪೂಜೆ ಪುನಸ್ಕಾರವನ್ನ ಮಾಡುವುದು ಬೇಡ. ನಮ್ಮ ಒಳ್ಳೆಯ ಸದ್ಗುಣಗಳೇ ಆ ದೇವನನ್ನ ಒಲಿಸಿಕೊಳ್ಳುವಂತಹ ದಾರಿ. ನಮಸ್ಕಾರ, thank you.